Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸಲು ಮಾನ್ಯ ಮುಖ್ಯ ಅತಿಥಿಗಳನ್ನು ಕೋರುತ್ತೇನೆ.
ನಾನು 2024ನೇ ಸಾಲಿನ ತುಮಕೂರು ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಹರ್ಷದಿಂದ ಉದ್ಘಾಟಿಸುತ್ತಿದ್ದೇನೆ.
ಉತ್ಸಾಹಭರಿತವಾಗಿ ಕ್ರೀಡೆಗಳು ಸಾಗಲಿ ಎಂದು ಸಾಂಕೇತಿಕವಾಗಿ ಬಲೂನು ಮತ್ತು ಪಾರಿವಾಳಗಳನ್ನು ಸಾಂಕೇತಿಕವಾಗಿ ಹಾರಿಬಿಡುವ ಮೂಲಕ ಕ್ರೀಡಾಕೂಟವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯ ಅತಿಥಿಗಳು.
ಈಗ ನಮ್ಮ ಜಿಲ್ಲೆಯಲ್ಲಿ ಬಹಳ ಶಾಂತಿಯಿಂದ ನೆಮ್ಮದಿಯಿಂದ ಈ ಎಲ್ಲ ಸಾರ್ವಜನಿಕರು, 30 ಲಕ್ಷ ಸಾರ್ವಜನಿಕರು ಬದುಕ್ತಾ ಇದ್ದಾರೆ. ಅದಕ್ಕೆಲ್ಲ ನಿಮ್ದು ಕೊಡುಗೆ ಬಹಳ ದೊಡ್ಡದಿದೆ. ಸೊ ಅದು ತಾವು ಪ್ರತಿಯೊಬ್ಬರು ಕೂಡ ನೆನಪಲ್ಲಿ ಇಟ್ಕೊಂಡು ಇನ್ನೂ ಒಂದಷ್ಟು ಸಾರ್ವಜನಿಕರಿಗೆ ಯಾರಿಗೆಲ್ಲ ಒಂದು ಅಷ್ಟು ವಾಯ್ಸ್ ಇಲ್ವೋ ಅವ್ರಿಗೆ ನೀವು ಧ್ವನಿಯಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ತಿಪಟೂರು ತಂಡ ನಾಯಕರು ಶ್ರೀ ಯತೀಶ್ PSI ರವರು. ಮಹಿಳಾ ಪೊಲೀಸ್ ತಂಡ ನಾಯಕಿ ಶ್ರೀಮತಿ ಮಂಗಳಾಬಾಯಿ PSI ನಿಸ್ತಂತು ವಿಭಾಗ ಅವರು. ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ ಜಿಲ್ಲಾ ಸಶಸ್ತ್ರ ಮೀಸಲು ತಂಡ ಶ್ರೀ ರೇವಣ್ಣ ಹೂವಣ್ಣ ಕೋಳಿಯವರು, ತಂಡದ ನಾಯಕರು. ನಂತರದಲ್ಲಿ ತುಮಕೂರು ಉಪವಿಭಾಗ ತಂಡ ನಾಯಕರು ಶ್ರೀ ಬೈರೇಗೌಡ PSI Hebbur ಠಾಣೆಯವರು ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ನಡೀತಾ ಇದ್ದಾರೆ. PSI Chikkanayakanahalli ಠಾಣೆ. ಕೊನೆಯ ತಂಡವಾಗಿ ಮಹಿಳಾ ಪೊಲೀಸ್ ತಂಡ, ತಂಡದ ನಾಯಕಿ ಶ್ರೀಮತಿ ಮಂಗಳಾಬಾಯಿ PSI ನಿಸ್ತಂತು ವಿಭಾಗ. ತಂಡದ ನಾಯಕಿ ಶ್ರೀಮತಿ ಮಂಗಳಾಬಾಯಿ PSI ನಿಸ್ತಂತು ವಿಭಾಗ. ಕೊನೆಯ ತಂಡವಾಗಿ ಮನೆ ಮನೆಯಲ್ಲಿ ದೀಪವ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನವ ನುಡಿಸಿ, ತೊಟ್ಟಿಲು ತೂಗುವ ಕೈ ಜಗತ್ತನ್ನು ನಡೆಸಬಲ್ಲದು ಎನ್ನುತ್ತಾ ಕಾಳಜಿ ಪ್ರತೀಕ ಪ್ರೀತಿಯ ಸಂಕೇತ ಗುಲಾಬಿ ಬಣ್ಣದ ಮೆರುಗಿನಲ್ಲಿ ಮುಂದೆ ಸಾಗುತ್ತಿದ್ದಾರೆ.
ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ನಿಷ್ಠೆ ಹಾಗೂ ಕ್ರೀಡಾ ಮನೋಭಾವದಿಂದ ನಮ್ಮ ಜಿಲ್ಲೆಯ ಘನತೆ ಹಾಗೂ ಉನ್ನತಿಗೋಸ್ಕರ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಸೊ ಇವತ್ತು ನಿಮ್ಗೆಲ್ಲರೂ ಕೂಡ ಒಂದು ರಿಲ್ಯಾಕ್ಸ್ಡ್ ಮೂಡಲ್ಲಿ ನೋಡೋದು ಕೂಡ ನಮ್ಗೆ ಬಹಳ ಖುಷಿ ಆಯಿತು. ಇನ್ಸ್ಪೆಕ್ಟರ್ ಇಂದ ಹಿಡಿದು DSP, SP ಅವರು ಎಲ್ಲರೂ ಸ್ವಲ್ಪ ಶಾಂತಿಯಾಗಿ ಇದ್ದಾರೆ. ಹೇಗೆ ಒಂದು ಇಡೀ ಸಮಾಜದ್ದು ಶಾಂತಿಯನ್ನು ತಾವು ಕಾಪಾಡ್ತಿದ್ದೀರೋ, ನಿಮ್ಗಳು ಕೂಡ ಇವತ್ತು ಒಂದು ಶಾಂತಿಯಿಂದ ನೋಡೋದು ನಮ್ಗೂ ಖುಷಿ ಆಯಿತು. ಒಂದೇ ಕಡೆ ಇಡೀ ಜಿಲ್ಲೆಯದು ಎಲ್ಲ ಆಫೀಸರ್ಸು ಮತ್ತೆ ಸಿಬ್ಬಂದಿಗಳು ನೋಡಿರೋದು ಕೂಡ ನನಗೆ ಒಂದು ಖುಷಿಯಾದ ವಿಚಾರ ಅಂತ ಹೇಳಬೇಕು. ಬಿ ಸರ್ವ್ ಜನರು ಕೂಡ ಗೌರ್ಮೆಂಟ್ ಮೇಲೆ ಒಂದು ನಂಬಿಕೆ ಇರುತ್ತೆ. ಹೌದು, ನಮ್ಗೆ ಏನಾದ್ರೂ ಇದ್ರೆ ನಮ್ಗೆ ರಕ್ಷಣೆ ಮಾಡ್ಲಿಕ್ಕೆ, ನಮ್ಮನ್ನು ಕಾಪಾಡ್ಲಿಕ್ಕೆ ಪೊಲೀಸ್ ಇದ್ದಾರೆ ಅಂತ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ದೇವ್ರ ತರ ನೋಡ್ತಾರೆ. ನಾವು ಯಾವಾಗ್ಲೂ ಪೊಲೀಸ್ ಅವರು ಭೇಟಿಯಾಗುವ ಸಂದರ್ಭ ಏನಾದ್ರೂ ಒಂದು ಕಾನೂನು ಒಂದು ಪ್ರಾಬ್ಲಮ್ ಇರುತ್ತೆ, ಲಾ ಅಂಡ್ ಆರ್ಡರ್ ಇಶ್ಯೂ ಇರುತ್ತೆ, ಅಥವಾ ನಮ್ಮ ಕಡೆಯಿಂದ ಏನಾದ್ರೂ ಇಶ್ಯೂ ಇರುತ್ತೆ. ಸೊ ನಾವು ಹೋಗಿ ಒಂದು DSPನೋ ಅಥವಾ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಭೇಟಿ ಆಗುವಾಗ ಆ ಸಂದರ್ಭ ತುಂಬಾ ಟೆನ್ಷನ್ ಆಗಿ ಇರುತ್ತದೆ. ಸೊ ನಾವು ಹೆಚ್ಚು ಏನು ಮಾತಾಡಕ್ ಆಗೋದಿಲ್ಲ, ಬರೀ ಆ ಇಶ್ಯೂ ಬಗ್ಗೆ ಮಾತಾಡ್ತೀವಿ, ಮತ್ತೆ ಸ್ವಲ್ಪ ನೋಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತೀವಿ. ಸೊ ಇವತ್ತು ಈಗ ಆಲ್ಮೋಸ್ಟ್ ನಿಮ್ ಕೆಲಸ 24/7 ಇರುತ್ತೆ. ಈಗ ಏನ್ ಇಶ್ಯೂ ಇದ್ರೇನು ಸಾರ್ವಜನಿಕರಿಗೆ ವಿಸಿಬಲ್ ಆಗಿ ಗೌರ್ಮೆಂಟ್ ಅಂದ ತಕ್ಷಣ ಅವರಿಗೆ ಗೊತ್ತಾಗೋದು ಪೊಲೀಸ್. ಪೊಲೀಸ್ ಅವರು ಸ್ವಲ್ಪ ಒಳ್ಳೆಯವರಿದ್ದಾರೆ, ನಮ್ಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇನ್ನೂ ಕೂಡ ಸಾರ್ವಜನಿಕರಲ್ಲಿ ಇದೆ. ಅದು ಯಾವುದೇ ಪ್ರಾಬ್ಲಮ್ ಇರಲಿ, ಅವರು ಮನೆಯಲ್ಲಿ ಒಂದು ಕಳ್ಳತನ ಆದ್ರೂ ಸರಿ, ಅವ್ರ ಮೊಬೈಲ್ ಕಳ್ಳತನ ಆದ್ರೂ ಸರಿ, ಇಲ್ಲಾಂದ್ರೆ ಒಂದು ರೋಡ್ ಆಕ್ಸಿಡೆಂಟ್ ಆದ್ರೂ ಸರಿ, ಆ ಲೋಕಲ್ ಪೊಲೀಸ್ ಅವರು ಸ್ವಲ್ಪ ಕಾಳಜಿಯಿಂದ ಕೆಲಸ ಮಾಡಿದ್ರೆ ಜನರಿಗೆ ಬಹಳ ಅನುಕೂಲ ಆಗುತ್ತೆ. Justice will be served. ಈಗ ನಿಮ್ ಕೈಯಲ್ಲಿಂದ ಮಾತ್ರ ಇಮಿಡಿಯೇಟ್ ಜಸ್ಟಿಸ್ ಅನ್ನು ಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸೇವೆ ಕೊಡ್ತಾ ಇದ್ದೀರಾ, ಅದಕ್ಕೆ ಕೂಡ ನನ್ನ ವೈಯಕ್ತಿಕ ಪರವಾಗಿ ಮತ್ತು ಜಿಲ್ಲಾ ಆಡಳಿತ ಪರವಾಗಿ ನಮ್ಮ SP ಅಧ್ಯಕ್ಷತೆಯಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ದು ಸುಮಾರು ಫಂಕ್ಷನ್ಸ್ ಇರ್ಬೋದು, ಮತ್ತೆ ಏನೋ ಒಂದು situation, law and order situation ಅದು ಹೆಚ್ಚಾಗಿ ಏನೋ ಇಶ್ಯೂ ಆಗ್ದಂಗೆ ತಾವು ಎಲ್ಲರೂ ನೋಡ್ತಾ ಇದ್ದೀರಾ. ಅದಕ್ಕೆ ಕೂಡ ವೈಯಕ್ತಿಕವಾಗಿ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ವಂದಿಸಿ ನನ್ನ ಅಭಿನಂದನೆಗಳನ್ನು ಹೇಳಿ ಈ ಒಂದು ಕ್ರೀಡಾಕೂಟವನ್ನು ಪ್ರಾರಂಭ ಮಾಡೋದ್ರಲ್ಲಿ ನಮ್ಗೂ ಬಹಳ ಖುಷಿ ಆಯ್ತು ವೈಯಕ್ತಿಕವಾಗಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಗೂ ನಿಮ್ಮ ಫ್ಯಾಮಿಲಿಗೆ ಕೂಡ ಒಳ್ಳೇದಾಗ್ಲಿ. ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಉತ್ತಮ ಸಂದೇಶವನ್ನ ಏನು ತಮ್ಮ ಸೇವೆಯನ್ನು ಶ್ಲಾಘನೆ ಮಾಡಿ ತಮ್ಮ ಸೇವೆ ಈ ಸಮಾಜಕ್ಕೆ ಎಷ್ಟು ಅಮೂಲ್ಯವಾಗಿದೆ, ಅದನ್ನು ಮೈಗೂಡಿಸಿಕೊಂಡು ತಾವು ಯಶಸ್ಸನ್ನು ಗಳಿಸಬೇಕು ಹಾಗೂ ಕ್ರೀಡೆಗಳಲ್ಲೂ ತಾವು ಯಶಸ್ಸನ್ನು ಗಳಿಸಬೇಕಂತೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿದ್ದಾರೆ. ಅವರಿಗೆ ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣರಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ಕೆ.ವಿ. ಅಶೋಕ್ ರವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ KSRP 12th battalion commandant ಆಗಿರ್ತಕ್ಕಂಥ ಶ್ರೀ ಹಮ್ಜಾ ಹುಸೇನ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉಪಸ್ಥಿತರಿದ್ದು ಈ ಕಾರ್ಯಕ್ರಮ ಯಶಸ್ಸುಗೊಳಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಅಬ್ದುಲ್ ಖಾದರ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಉಪಸ್ಥಿತರಿದ್ದಾರೆ. ಅವರು ಸಹ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಜೈಲ್ ಸೂಪರಿಂಟೆಂಡೆಂಟ್ ಶ್ರೀ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ತುಮಕೂರು ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಜಗದೀಶ್ ಅವರು, ರಿಟೈರ್ಡ್ ಡಿವೈಎಸ್ಪಿ ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ಎಲ್ಲ ಡಿವೈಎಸ್ಪಿ ರವರುಗಳು, ಸಿಪಿಐ ರವರುಗಳು, ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಹಾಗೂ ನಮ್ಮ ಜಿಲ್ಲಾ ಪೊಲೀಸ್ ಕಚೇರಿಯ ಲಿಪಿಕಾ ಸಿಬ್ಬಂದಿಯವರು ಸಹ ಹಾಜರಿದ್ದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.